ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳನ್ನು. ದಿನಾಂಕ ಬಂದು ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಸ್ನೇಹಿತರೆ, ಇಂತಹ ಕೃಷಿ ಮಾರ್ಕೆಟಿಯ ಲೇಟೆಸ್ಟ್ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಈರುಳ್ಳಿ ಬೆಲೆಗಳನ್ನು. ದಿನಾಂಕ ಬಂದು ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಇಲ್ಲಿ ಮೊದಲಾಗಿ ನೋಡಿದರೆ ಅರಸೀಕೆರೆ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಹದಿನಾರು ನೂರು ಇದೆ. ಗರಿಷ್ಠ ಬೆಲೆ ಇಲ್ಲಿ ಎಲ್ಲ ಬೆಲೆ ಬಂದು ಹದಿನಾರು ನೂರು ರೇಟ್ ಹೋಗಿದೆ. ಗದಗ ಕೃಷಿ ಮಾರ್ಕೆಟಲ್ಲೇ ನೋಡಿದರೆ ಈರುಳ್ಳಿ ಕನಿಷ್ಠ ಬೆಲೆ ಐದುನೂರು, ಗರಿಷ್ಠ ಬೆಲೆ ಎರಡೂವರೆ ಸಾವಿರ, ಮಧ್ಯಸ್ಥ ಬೆಲೆ ಬಂದು ಹದಿನಾಲ್ಕು ನೂರು. ಚಿಂತಾಮಣಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಹದಿನೆಂಟುನೂರು, ಗರಿಷ್ಠ ಬೆಲೆ ನಾಲ್ಕು ಸಾವಿರ, ಮಧ್ಯಸ್ಥ ಬೆಲೆ ಬಂದು ಮೂರು ಸಾವಿರ ಇನ್ನೂರ ಇಪ್ಪತ್ತ್ಮೂರು. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಸಾವಿರ ರೂಪಾಯಿ, ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಬಂದು ಮೂರು ಸಾವಿರ ಒಂಬೈನೂರು, ಮಧ್ಯಸ್ಥ ಬೆಲೆ ಎರಡು ಎರಡೂವರೆ ಸಾವಿರ ಹೋಗಿದೆ. ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಏಳು, ಗರಿಷ್ಠ ಬೆಲೆ ಎರಡು ಸಾವಿರದ ಏಳ್ನೂರು, ಮಧ್ಯಸ್ಥ ಬೆಲೆ ಬಂದು ಎರಡೂವರೆ ಸಾವಿರ. ಇನ್ನು ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಎರಡು ಸಾವಿರ, ಮದ್ ಗರಿಷ್ಠ ಬೆಲೆ ಎರಡು ಸಾವಿರದ ಎಂಟುನೂರು, ಮಧ್ಯಸ್ಥ ಬೆಲೆ ನೋಡಿದರೆ ಎರಡೂವರೆ ಸಾವಿರ ರೂಪಾಯಿ ಹೋಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಅಪ್ಡೇಟ್ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಎಂಬುದು ನಿಮಗೆ ನೋಟಿಫಿಕೇಷನ್ ಬರ್ತವೆ ಸ್ನೇಹಿತರೆ. ಅದೇ ವಿಧವಾಗಿ ಖಚಿತವಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ನಂತರ ಸ್ನೇಹಿತರೆ, ನಾವಿಲ್ಲಿ ನೋಡಿದರೆ ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಬೆಂಗಳೂರು ಸಣ್ಣ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಸಾವಿರ ರೂಪಾಯಿ, ಗರಿಷ್ಠ ಬೆಲೆ ಹದಿನೆಂಟುನೂರು, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲೇ ಸ್ಥಳೀಯ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಹದಿನೆಂಟುನೂರು, ಗರಿಷ್ಠ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಬಂದು ಹತ್ತೊಂಬತ್ತು ನೂರಿದೆ. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಮೂರು ಸಾವಿರ, ಗರಿಷ್ಠ ಬೆಲೆ ನಾಲ್ಕೂವರೆ ಸಾವಿರ, ಮಧ್ಯಸ್ಥ ಬೆಲೆ ಬಂದು ಮೂರು ಸಾವಿರದ ಏಳ್ನೂರ ಐವತ್ತಿದೆ ಸ್ನೇಹಿತರೆ. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ತೆಲುಗು ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಐದುನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಇದೆ. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಐದುನೂರು ರೂಪಾಯಿ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಬಂದು ಎರಡು ಸಾವಿರದ ಎಂಟುನೂರು, ಮಧ್ಯಸ್ಥ ಬೆಲೆ ಹದಿನೈದು ನೂರ ಐವತ್ತು. ಇನ್ನು ಸ್ಥಳೀಯ ವೆರೈಟಿ ಈರುಳ್ಳಿ ನೋಡಿದ್ರೆ ಇಲ್ಲಿ ಕನಿಷ್ಠ ಬೆಲೆ ಐದುನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ಏಳ್ನೂರು, ಮಧ್ಯಸ್ಥ ಬೆಲೆ ಬಂದು ಹದಿಮೂರು ನೂರು ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಈರುಳ್ಳಿ ಬೆಲೆಗಳು ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.